i ನಮ್ಮ ಭಾರತ ದೇಶದ ಉಡುಗೆ ತೊಡುಗೆ ಊಟ ಉಪಚಾರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ನಮ್ಮ ಭಾರತ ದೇಶದ ಉಡುಗೆ ತೊಡುಗೆ ಬಗ್ಗೆ ಇದು ಸದ್ಯ ಏನೂ ಉಡುಗೆ ತೊಡುಗೆ ಹಾಕೊಂಡಿರ್ತಾರಲ್ಲ ನಮ್ಮ ದೇಶದ ಅಲ್ಲಿ ಈಗ ಒಂದು ಏನಪ್ಪಾ ಅಂದ್ರೆ ಒಂದು ನೂರು ವರ್ಷದಿಂದ ಬ್ರಿಟಿಷರ ಇದ್ರು ಇಲ್ಲೇ ಇದ್ರು ಆ ಬ್ರಿಟಿಷರು ಏನೇನು ಇಲ್ಲಿ ಹೋಗ್ಯಾರ ಅವೆಲ್ಲ ಕಾಣ್ತಾವ್ ಅವ್ರು ಬಿಟ್ಟೋಗಿದ್ದೇನಪ್ಪ ಇಂಗ್ಲೀಷ್ ಭಾಷೆ ಆ ಇಂಗ್ಲೀಷ್ ಏನಪ್ಪಾ ಅಂದ್ರೆ ಬಿಟ್ಟು ಹೋಗ್ಯಾರ ಅನುಕರಣೆ ಮಾಡಾಕತ್ತರ ಇಂಗ್ಲೀಷ್ ಅನ್ನುವಂಥದ್ದಾಗಲಿ ಅಥವಾ ಇಂಡಿಯಾ ಅನ್ನುವಂಥದ್ದಾಗಲಿ ಇವೆಲ್ಲ ಗುಲಾಮ್ ಗಿರಿ ಬರ್ತೀವಿ ಅಂದ್ರೆ ಅವ್ರ ಫಾಲೋವರ್ಸ್ ಅಂತ ಯಾರ ಫಾಲೋವರ್ಸ್ ಬ್ರಿಟಿಷರ್ ಫಾಲೋವರ್ಸ್ ಇವರು ಅವರೊಂದು ಏನಪ್ಪಾ ಅಂದ್ರೆ ಅವರೊಂದು ಅಭಿಮಾನಿಗಳಂದ್ರು ಅಡ್ಡಿ ಇಲ್ಲ ಇಲ್ಲಿ ಆಚೆ ಕನ್ನಡ ಆಯ್ತು ಇಲ್ಲಿ ಕರ್ನಾಟಕ ಅಂದ್ಮಾಗ ಆಚೆ ಕನ್ನಡ ಮಾತಾಡ್ಬೇಕು ಮತ್ತು ಆಚೆ ಕನ್ನಡ ಮಾತಾಡೋದು ಬಿಟ್ಕೊಟ್ಟು ಅದನ್ನ ಮಾತಾಡ್ಬೇಕಾದ್ರೆ ಎಲ್ಲಿ ಆದಾಗ ಇವತ್ತು ಇವತ್ತು ಕೆಲವೊಂದು ಕಡೆ ನಾನು ಇಂಗ್ಲಿಷ್ ಮಾತಾಡ್ಕೊಂತ ಇದು ಏನಪ್ಪ ಅಂದ್ರೆ ಇದು ನಮ್ಮ ದೇಶನ ಏನು ಪರದೇಶನೂ ಅನ್ಬೇಕು ಅದನ್ನ ವಾತಾವರಣ ನೋಡಿಬಿಟ್ರೆ ದರ್ಶನ್ ಆಗಿದೆ ಅದು ಹಾಂ ಅದನ್ನ ಮಾತಾಡಿಬಿಟ್ರಿ ಇವ್ರ ಏನಪ್ಪಾ ಅಂದ್ರೆ ಅತಿ ಮುಂದುವರ್ದವರು ಅಂತ ತಿಳ್ಕೊಂತಾರೆ ಅಂತ ಏನೋ ಇರ್ಬೇಕಲ್ಲಿ ಅದು ಹಂಗಿಲ್ಲ ನಮ್ಮ ಪ್ರಾಚೀನ ಋಷಿ ಮುನಿಗಳು ಏನಪ್ಪ ಅಂದ್ರೆ ಯವನ ಭಾಷೆ ಲೆಂಚ್ ಭಾಷೆ ಅಂತ ಏನು ಹೇಳ್ತಾರಲ್ಲ ಇವೆಲ್ಲ ಅತಿ ಅದನ ಭಾಷೆಗಳು ಅಂತ ಹೇಳ್ಯಾರ ಹ್ಞೂ ಮತ್ತು ಆ ವರ್ತನೆಗಳು ಹೆಂಗೆ ಅದಾವ ಅದಂಬರ ಗತನ ಇರ್ತಾವು ವಾದಂಬರ ಅವಲ್ಲ ಅಲ್ಲೆಲ್ಲ ಆ ಕಡೆ ದೇಶ ಯಾವ ಒಂದು ಸಂಸ್ಕೃತಿ ಐತಿ ಆ ಮ ಒಂದು ರೀತಿ ರಿವಾಜ್ ಏನಾರ ಇದಾವನಾ ಆ ದೇಶ್ದೊಳಗೆ ಏನು ಏನಿಲ್ಲ ಮತ್ತು ಈ ಸಮ ಸಂಸಾರಕ್ಕೆ ಸಂಬಂಧಪಟ್ಟಂಥ ಒಂದು ಸಂಬಂಧಗಳು ಏನದವಲ್ಲ ಇವ ಆ ದೇಶದೊಳಗೆ ಹೆಂಗೆ ಸರಿಯಾಗಿ ಒಂದು ಬಾಂಧವ್ಯ ಸರಿ ಅದಾವನಾ ಇಲ್ಲಿ ಬಿಡಿ ಕುಟುಂಬದ ವ್ಯವಸ್ಥೆನೇ ಇಲ್ಲ ಆ ಕಡೆಗೆಲ್ಲ ವ್ಯವಸ್ಥೆನೇ ಇಲ್ಲ ಮತ್ ಆ ವ್ಯವಸ್ಥೆನೇ ಇಲ್ಲ ಅಂದ್ಮ್ಯಾಗ ಅದನ್ನು ಫಾಲೋ ಮಾಡಿದ್ರೆ ಲಾಸ್ಟ್ ಇವ್ರು ಹಂಗ ಹಾಕರ ಏನ್ ನಮ್ಮ ದೇಶದ ವೃದ್ಧಾಶ್ರಮಗಳಂತ ಹೇಳಕ್ ಹೊಂದವ್ ಇವ್ರ ಇವ್ರ ಮಕ್ಳಿಗೆ ಸರಿಯಾದಂತ ಒಂದು ಶಿಕ್ಷಣ ಸಂಸ್ಕಾರ ಕೊಟ್ಟು ಬೆಳೆಸಿದ್ರ ಅಂತಂದ್ರ ಇವ್ರ ಏನಕ್ಕಾರ ಅಂದ್ರ ಮುಂದ್ ಮಕ್ಳು ದೊಡ್ಡವ್ರಾದ್ಮೇಗ ತಂದೆ ತಾಯಿನ ದೇವ್ರ ಅಂತ ತಿಳ್ಕೊಂಡು ಅವ್ರನ್ನ ಪೂಜೆ ಮಾಡ್ತಾರ ಇವ್ರಿಗೆ ಯಾವ ಶಿಕ್ಷಣನೆಲ್ಲ ಗಾಳಿ ಮೊದಲ ಇವ್ರಿಗೆ ಗೊತ್ತಿಲ್ಲ ಇನ್ನ ಮಕ್ಳಿಗೆ ಅಂತ ಏನ್ ಇನ್ನೇನವ್ರು ಕೊಟ್ಟು ಬೆಳೆಸೋದು ಅವ್ರು ಹಂಗ ಬೆಳದ ಇವರು ಇವರು ಹಿಂಗೆ ಹೋಗಿರ್ತಾರ ಮತ್ ಹಿಂಗಿದ್ದ ಮೇಲೆ ಮುಂದೆ ಸ್ವಲ್ಪ ಇವ್ರದ್ದು ವಯಸ್ಸು ಇಳಿತಾರಕ್ಕೆ ಬಂದು ಸ್ವಲ್ಪ ಶರೀರದೊಳಗೆ ಏನಾರ ಜಡ್ ಕಾಣ್ ಅಷ್ಟೇ ಇವ್ರ ಅವಾಗ ಇವ್ರನ್ನ ಏನ್ ಮಾಡ್ತಾರ ಮನೆ ಬಿಟ್ಟು ಹೊರಗಾಕ್ತಾರ ಮನೆ ಬಿಟ್ಟು ಇವ್ರು ವೃದ್ಧಾಶ್ರಮ ಸೇರ್ತಾರೆ ಇವ್ರು ಯಾರೋ ಈ ಬಂಡಾಯ ಅಂತ ಇರ್ತಾರ ಇವ್ರು ವೃದ್ಧಾಶ್ರಮ ಸೇರಿ ಅಲ್ಲಿ ಹಂಗದ ಬದುಕೋದು ಏನಾರ ಪೆನ್ಶನ್ ಇದ್ರೆ ಅವರು ಇಟ್ಕೊಂತಾರ ಪೆನ್ಷನ್ ಇರ್ಲಿಲ್ಲ ಯಾವ್ದಾರ ಗಾಡಿನ ಅಡಿಗೆ ಗಿಡದ ಸತ್ತು ಸತ್ತೋಗೋದು ಇದು ಇದು ಇಷ್ಟೆಲ್ಲಾ ಕಾರಣ ಯಾರು ಇವರು ಮಾಡಿದಂತ ತಪ್ಪ ಅದು ಅವ್ರ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಶಿಕ್ಷಣ ಕೊಟ್ಟು ಬೆಳೆಸಿದ್ರಪ್ಪ ಅಂದ್ರೆ ಇವತ್ತು ಅವ್ರು ಬೀದ್ ಬೀದ್ ಸಾಯಿ ಪರಿಸ್ಥಿತಿ ಇರ್ತಿದ್ದಿಲ್ಲ ಗುರುಕುಲ ಶಿಕ್ಷಣ ಇದ್ದಿದ್ರೆ ಈ ಪರಿಸ್ಥಿತಿ ಇರ್ತಿದ್ದಿಲ್ಲ ನಮ್ ದೇಶದ ಶಿಕ್ಷಣ ಪದ್ಧತಿ ಅದನ್ನ ನಾ ಹಿಂದಾಗ ಹೇಳ್ತೇನೆ ಈಗ ಇಲ್ಲಿ ಏನಾಗೈತಿ ಇವರು ಬೆಳಸಿದ್ದು ಆ ನಂತರ ಇವ್ರು ಕಲಿಸಿದ್ದು ಏನೂ ಇಲ್ಲ ಇಲ್ಲ ಈಗ ಅದ್ಯಾವತಿ ಪೈತಾಗ ವರ್ಷನ ಪ್ರಮೇಯ ಅಂತ ಅದನ್ನ ಓದೋದ್ರಿಂದ ಯಾವ ಕ್ಷೇತ್ರದಾಗ ಉಪಯೋಗ ಇಲ್ಲ ಉಪಯೋಗ ಬಿಟ್ಟು ಯಾವ್ದೋ ದೇಶದೊಳಗೆ ಯಾವನೋ ಭಾರದ ಕೊಟ್ಟಿತ್ತು ಇಲ್ಲಿ ಮಕ್ಕಳಿಗೆ ಓದಿಸುದು ಉಪಯೋಗ ಇಲ್ಲ ಇಲ್ಲಿ ವೇಸ್ಟ್ ವೇಸ್ಟ್ ಇವರು ಇನ್ ಇದ್ ಮುಗದ್ಮೇಲೆ ಇನ್ನು ಕೆಲವೊಂದಿಷ್ಟು ಹೊರದೇಶದ ಹೊರದೇಶದ್ಯತ ಇಲ್ಲಿ ಓದಿಸ್ತಾರ ಇವಾಗ ನೀವು ಓದೋದ್ರಿಂದ ಏನಾಕೈತಿ ಅಂದ್ರೆ ಈ ಮುಂದಾದ ವಿದ್ಯೆ ಕಲ್ತ ನಂತರ ದೊಡ್ಡವಾಗಿ ವಿದ್ಯೆ ಕಲ್ತ ಮ್ಯಾಗ ಆ ವಿದ್ಯೆಯಿಂದ ಅವಾಗ ಯಾವ ಪ್ರಯೋಜನ ಆಗತ್ತ ಅಂತ ಕೆಲ್ಸಕ್ಕೆ ಬಾರದು ಕೆಲವೊಂದು ವಿದ್ಯೆ ಅದಾವ ಅವನ್ನ ಇವರು ಶಾಲೆಗೆಲ್ಲ ಬೋಧನೆ ಮಾಡಬೇಕು ಅದನ್ನ ಕಲ್ತ ಅವ್ ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ ಬೇಡ ದೊಡ್ಡವಾಗಿಂದ ಮಾಡೋದೇನ ಮೊದಲ ಅವ್ರ ಅಪ್ಪ ಅವ್ನ ಮಾರ್ಗ ಹ್ಯಾಂಗ ಹಾಕ್ಬೇಕು ಎಲ್ಲಾರು ಮಾಡ್ತಾರ ಕೆಲವೊಂದೇವಿ ಕೆಲವೊಂದ್ ಕೆಲವೊಂದಿಷ್ಟು ಮಂದಿ ನಮ್ಮ ಮಠಕ್ಕೆ ಬಂದಿದ್ರು ಇಲ್ಲಿ ನಮ್ಮ ನಮ್ ಮಗಳು ಗೊತ್ತೈತಿ ವೃದ್ಧಾಶ್ರಮ ಅಂತ ಮಾಡ್ಕೊಂಡ್ ಕುಂತರ ಇವರು ಮತ್ತೆ ವೃದ್ಧಾಶ್ರಮ ಅಂತ ಇವ್ರು ಮಾಡ್ಕೊಂಡು ಕುಂತಾರ ಅಂತ ಅಂದ್ಮ್ಯಾಗ ಈ ಮಠದಾಗ ಇರುವಂತ ಇವ್ರೇನ್ ಸನ್ನೇಶಗಳು ಅದರಲ್ಲ ಯಾರ್ಯಾರು ತಂದೆ ತಾಯಿಯನ್ನ ವೃದ್ಧರನ್ನ ಜಪಾನ ಮಾಡಾಕ ಮನೆ ಬಿಟ್ಟು ಬಂದಾರ ಏನ ಇಲ್ಲಿ ಭಗವಂತನ ಭೇಟಿ ಆಗ್ಬೇಕು ಅವ್ನ ಸಾಕ್ಷ ಅಂತ ಇವು ಮನೆ ಬಿಟ್ಟು ಬಂದವ ಇದನ್ನ ಬಿಟ್ಟು ಆ ಗವರ್ಮೆಂಟ್ ನ ಗ್ರಾಂಟ್ ಕೊಡ್ತಾರ ಅಂತೇಳಿ ಅದರ ಹಸಕ್ ಆ ವೃದ್ಧಾಶ್ರಮ ತಗ ಅವ್ರನ್ನ ತೊಂಬಂದ ಸೇರ್ಸಿಟ್ಕೊಳ್ದು ಸೇರಿಸಿಟ್ಕೊಂಡು ಏನೈತಿ ಅವ್ರನ್ನ ಜಪಾನ ಮಾಡುದು ಅವ್ರ್ ಜಪಾನರ ಏನ್ ಮಾಡ್ತಾರ ಬಂದ್ ನೋಡ್ತಿರ್ತಾರ ಇವರು ಈಗ ಈ ಹಿಂಗತ್ತೆ ಬಂದು ಇನ್ನೊಬ್ಬರ ಜಾಗದೊಳಗೆ ಬಾಳೆ ಬದುಕುವಂಥದ್ದು ಏನು ಪರಿಸ್ಥಿತಿ ನಿರ್ಮಾಣ ಆಯ್ತು ಇದಕ್ಕೆಲ್ಲ ಏನಪ್ಪ ಕಾರಣ ಯಾರು ಅಂದ್ರೆ ಅವರು ಅವರ ಬ್ರಿಟಿಷರು ಬ್ರಿಟಿಷ್ ಎಲ್ಲಿ ಬರ್ಬೇಕು ಇವರ ಮತ್ತೆ ಅವ್ರು ಬಿಟ್ಟೋಗಿದವ ಯಾಕಂದ್ರೆ ಬದಲಾವಣೆ ಮಾಡ್ಕೊಳಕ್ ಅವಕಾಶ ಇದ್ದವಲ್ಲ ಅವಕಾಶ ಇತ್ತು ಸರಿ ಅವಕಾಶ ಉಪಯೋಗ ಮಾಡ್ಕೊಳ್ಳಿ ಅದರ ಸಲ ಇಲ್ಲಿ ಏನಾಗೈತಿ ಈ ಸ್ಥಿತಿ ಬಂದೈತಿ ಈಗ ಅವ್ರಿಗೆ ಜಡ್ ಬಂದ್ರೆ ನೋಡರ್ ಗತಿ ಇಲ್ಲ ಹೊಟ್ಟೆ ಹುಟ್ಟಿದ ಇವ್ರು ಮಾರ್ಗ ಹಾಕ್ಬಿಟ್ರ ಇನ್ ಮುಂದ ಅವ್ರ ವಯಸ್ಸಾಗಿತ್ತಲ್ಲ ಅವ್ರ ಹಿಂಗ ಹೋಗುದ ಅವ್ರ ಮಕ್ಳು ಇವ್ರ ಮಾರ್ಗ ಹಾಕ್ತಾರ ಈ ಟೈಪ್ ಆಗಿಬಿಟ್ಟೈತಿ ಆ ಇನ್ನೊಂದ್ ಏನಾಗೈತಿ ಅಂದ್ರೆ ಈ ಹೊರದೇಶದ ಒಂದು ಆಚಾರ ವಿಚಾರಗಳು ಹೆಚ್ಚಾಗಿ ಅವು ಅವು ಅರಿಬಿ ಅರ್ಬಿ ಹಾಕೊಳದ ಮಿತಿನ ಇಲ್ಲ ಅದಕ್ಕ ಈಗ ನಾವು ಸಣ್ಣರಿದ್ದಾಗ ನಮ್ಮಲ್ಲಿ ಊರಾಗ ಒಂದು ಮುದಿತ್ತು ಅದು ಹೆಣ್ಮಕ್ಳು ಏನ ಹಾಕೋದು ಹಾಕೊಂತಾರಲ್ಲ ಅದ ಹಾಕೊಂಡಾಗ ಅಲ್ಲೇ ಬೀದಿಯಾಗ ಏನಾಯ್ತು ಒಂದು ಹೆಣ್ಮಗಳನ್ನ ಈ ಮುದಿಕ್ ಕರಿತು ಕರದ್ ಏನ್ ಹೇಳ್ತು ಸರಗ ಹಾಕೊಂಡ್ರ ಅದನ್ನ ಮ್ಯಾಗ ಹಾಕೊಂಡಿದ್ವಿ ಅದು ಕಿವಿ ಮುಂದೆ ಬರ್ಬೇಕದ ಅದನ್ನ ಕಿವಿ ಹಿಂದ ಕಾಣುವಂಗ ಹಾಕೊಂಡಿ ಯಾವ ಮಂದಿ ನಾನು ಕಪಾಳ ನೋಡ್ಲಿ ಅಂತೇಳಿ ಹಂಗೈತೆ ಹಾಕೊಂಡ್ರಿಡ್ಬೇಡ ನೀನು ನಾಳಿಂದ ಅದನ್ನ ಪೂರಾ ಮಾರಿ ಅಷ್ಟ ಕಾಣ್ಬೇಕು ಮುಂದಾಟ ಕಾಣಬೇಕು ಉಳ್ದ ಮುಚ್ಕೋಬೇಕು ಹಂಗ ಹಾಕೊಂಡ್ ಅಡ್ಡಾಡ ಯಾರ್ಯಾರ ಎಲ್ಲಾರ ಹೇಳ್ತಿದ್ಲಕ್ಕೆ ಅದ್ ಮುದಿಕ್ ಸಾಯ್ತು ಬಿಡಿ ಈಗ ಅದ್ ಯಾವಾಗ ಒಂದ್ ಇಪ್ಪತ್ತು ವರ್ಷದ ಹಿಂದಿನ ಮಾತಿದ ಅವಾಗಿನ್ ವಾತಾವರಣ ಹಿಂಗಿತ್ ಆ ಮತ್ತೆ ಈಗ ಸದ್ಯ ಇರುವಂತ ಹೊರಗೆ ಏನ್ ಅಡ್ಡಿಯ ನೋಡಿತಪ್ಪ ಹೌದು ಅದು ಸತ್ಯ ಇದು ಯಾವಕ್ ಹೆಂಗಾಗೈತಿ ಅಂದ್ರೆ ಹೊರದೇಶದ ಒಂದು ಆಚಾರ ವಿಚಾರ ಅನುಕರಣೆ ಮಾಡ್ಕೊಂತ ಹೋದ ಕಾರಣಕ್ಕೆ ಇವೆಲ್ಲ ಆಗ್ಯಾವ ಇಲ್ಲೇ ಇವ್ರು ಏನ್ ಮಾಡ್ತಾರ ಬೂಟು ಹ್ಯಾಟು ಕೋಟು ಪ್ಯಾಂಟು ಟೈ ಅಂತ ಕಟ್ಕೊಂತಾರ ಇವು ನಮ್ಮ ದೇಶದೊಳಗೆ ಉಪ್ಯೋಗ ಇಲ್ಲ ಅಲ್ಲೇ ಈಗೇನು ಪಾಶ್ಚಿಮಾತ್ಯ ದೇಶಗಳು ಬ್ರಿಟನ್ ಫ್ರಾನ್ಸು ಪೋರ್ಚುಗಲ್ ಇನ್ನೇನೇನೋ ಬರ್ತಾವಲ್ಲ ಅಲ್ಲೇ ಶೀತ ಪ್ರದೇಶ ಅಲ್ಲಿ ಶೀತ ಜಾಸ್ತಿ ಇರುತ್ತಿರತ್ತದಕ್ಕೇ ಇವ ಎಲ್ಲಾ ಅವಶ್ಯಕತೆ ಅದವು ಅದನ್ನ ಹಾಕೊಂಡ್ರ ಸ್ವಲ್ಪ ಬಾಡಿ ಏನೈತಿ ಕಾವಾಕತೆ ಶರೀರ ಕಾಯ್ತಪ್ಪ ಅಂದ್ರೆ ಸ್ವಲ್ಪ ಆರಾಮ್ ಬದಕ್ತಾರ ಮತ್ತ ಚಾ ಕುಡಿತಾರಲ್ಲ ಅದು ಸಹಿತ ಅಲ್ಲಿ ಶೀತ ಪ್ರದೇಶಕ್ಕೆ ತಾಷ್ ಕುಡಿಬೇಕ ಕುಡೀಬೇಕವ್ರು ಇಲ್ಲ ನಡೆಯಂಗಿಲ್ಲ ಅಲ್ಲಿ ಮತ್ತೆ ಬೀರ್ ಕುಡಿತಾರಲ್ಲ ರಾತ್ರಿ ಊಟ ಬೀರ್ ಯಾರ ಕುಡಿತಾರ ಶರೀರ ಕಾವಾಗಲ್ಲ ಅಂತ ಕುಡಿತಾರ ಅದು ಅಲ್ಲಿ ಒಂದ್ ಸಂಸ್ಕೃತಿ ಅವ್ರಿಗೆ ನಡಿತೈತಿ ಅದ ಮತ್ ಅವರು ಹೆಚ್ಚಾಗಿ ಮಾಂಸಾಹಾರಿಗಳು ತಿನ್ನೋದ್ರಿಂದ ಹೀಟ್ ಜಾಸ್ತಿ ಆಗತ್ತ ಅಲ್ಲಿ ಏನೈತಿ ಮಾಂಸಚಂದ್ರ ಅಂತಂದ್ರೆ ಆ ದೇಶದೊಳಗೆ ಆ ಒಂದು ವಾತಾವರಣಕ್ಕ ಅದು ನಡಿತೈತಿ ಮಾಂಸ ಮತ್ ಅವ್ರ ಕುಡಿತರುವಂತ ಬೀರು ಅವೆಲ್ಲ ನಡೀತಾವ ಇಲ್ಲೇ ನಮ್ಮದು ಸಮಸ್ಯೆ ವಲಯ ಇಲ್ಲಿ ಏನಪ್ಪಾ ಅಂದ್ರೆ ಆ ವಾತಾವರಣ ಇಲ್ಲಿ ಇಲ್ಲ ಇಲ್ಲಿ ಕೋಟು ಪ್ಯಾಂಟ್ ಬೂಟ್ ಇವನ್ನ ಅಂದ್ರೆ ಹಾಕೊಂಡ್ ಅದು ಇನ್ನೊಂದು ಆ ಪ್ರದೇಶದೊಳಗೆ ಕರೆ ಕೋಟ್ ಹಾಕ್ತಾರೆ ಕರೆ ಕೊಟ್ಟರೆ ಹಾಕಿರ ಅಲ್ಪ್ ಸ್ವಲ್ಪ ಸೂರ್ಯನ ಚಾಕ ಆ ಕಪ್ ಬಣ್ಣ ಹೇರ್ಕೊಂಡು ಇನ್ನೊಟ್ಟು ಉಷ್ಣತೆ ಕೊಡ್ಲಿ ಅಂತ ಅಲ್ಲೇ ಇಲ್ಲೇ ನಮ್ಮ ದೇವಸ್ ಆ ಕರಿ ಕೋಟು ಎಲ್ಲ ಕರೆ ಬಿ ಹಾಕೊಂಡು ಬೀದ ಬಂಟ್ರ ಅಂದ್ರ ಏನ್ ಆಕೈತಿ ನೀರ್ ಎಲ್ಲೆಲ್ಲಿ ಇಳಿತರ್ತವ ಮಯ್ಯಾಗ ಇಡೀ ಶರೀರ ಎಲ್ಲ ನೀರು ಇಳಿತ ಅಷ್ಟೆಲ್ಲ ಕಳಿದಿಲ್ಲ ನಾವ್ ಬುಟ್ಟು ಬಿಚ್ಚುದಲ್ಲ ಯಾಕಂತಂದ್ರೆ ಅಲ್ಲಿ ನೋಡ್ಬಿಟ್ಟ ಮತ್ತೆ ಇನ್ನೊಂದು ಇಲ್ಲಿ ಚಹಾ ಕುಡಿತಾರೆ ಗಳಿಗ್ ಗೊಮ್ಮೆ ತಾಸಿ ಈ ಚಹಾ ಕುಡಿತಾರೆ ಅಂತಂದ್ರೆ ಈ ಚಹಾ ಕುಡೋದು ಏನಾಕೈತಿ ಇಲ್ಲಿ ನಮ್ದು ಹಾಕ್ತಾರ ಚಹಾ ಕೊಡೋ ನಮ್ ಶರೀರ ಬರಬಾರ್ದು ಆದ್ರೂ ಬಿಡೋದಿಲ್ಲ ಇವ್ರ ಅಲ್ಲಿ ಕುಡ್ದು ನೋಡಿರಲ್ಲ ಅದನ್ನು ಕುಡ್ದಂತ ವ್ಯಕ್ತಿ ಅತಿ ನಾಗರಿಕರ ತಿಳ್ಕೊಂಬಿಟ್ರ ಅವ್ರು ಚಹ ಕು ಇದರದ ಸಾಮಾನ್ ಪಟ್ಟದ್ದು ಒಂದು ಸಣ್ಣ ಕತಿ ಹೇಳ್ತೇನೆ ಹೇಳಿ ಆಮೇಲೆ ಹೇಳ್ತೇನೆ ಏನೋ ಮಾಡ್ತಾರಲ್ಲ ಮಾಂಸ ತಿನ್ನೋದು ಆ ಜಾಗದೊಳಗ ಅದು ಶೀತ ಪ್ರದೇಶ ಅಲ್ಲಿ ಮಾಂಸ ತಿಂದು ಬೀರ್ ಕುಡದ್ರ ಮಾಂಸಾನ ಕಾವು ಅದನ್ನೇನಾರ ಇಲ್ಲಿ ನಮ್ ದೇಶದೊಳಗೆ ಮಾಂಸ ತಿಂದು ಬೀರ್ ಕುಡದ್ರ ಅಂತಂದ್ರೆ ಬೇರೆ ಬೇರೆ ವ್ಯಾಧಿ ಹುಡ್ತಾವ್ ಅತಿ ಹೀಟ್ ಹತ್ತ ಮಂದಿ ಮೂಲ ವ್ಯಾಧಿನ ಹುಟ್ಟಿರತ್ತ ಅದ ನೆಟ್ಟ ಏನಪ್ಪಾ ಅಂದ್ರ ಪ್ರಕೃತಿ ಕಾಯ್ಕೊಳ್ಳಾರದ ಏನೇನೋ ಮಾಡಿ ಕೆಡ್ಸ್ಕೊಂಡ್ಬಿಟ್ಟಿರ್ತಾರ ಕೆಡ್ಸ್ಕೊಂಡಿರ್ತಾರಿಲ್ಲ ಮತ್ತು ಇದರ ನಂತರ ಅವರು ಬಿಟ್ಟು ಹೋದಂಥ ಕೆಲವೊಂದಿಷ್ಟು ಏನು ಬರ್ತಾವಲ್ಲ ಶಬ್ದ ಆ ಶಬ್ದ ಹೆಚ್ಚೆಚ್ಚು ಉಪಯೋಗ ಮಾಡ್ಬಿಟ್ರ ನಾವು ಮಹಾ ನಾಗರಿಕರು ಅತಿ ನಾಗರಿಕರ ತಿಳ್ಕೊಂಡ್ರೆ ಅತಿ ನಾಗರಿಕರಲ್ಲ ನಮ್ಮ ಋಷಿಮುಗಳ ಆ ಭಾಷೆನ ಬ್ಲಚ್ಚ ಬ್ಲಚ್ಚ ಅಂತ ಅತಿ ಅದಮ ಭಾಷೆಗಳು ಅಂತ ಅಲ್ಲಿರೋರೆಲ್ಲ ಅದಂಬರ್ ಲೆಕ್ಕಕ್ಕೆ ಬರ್ತಾರ ಅವ್ರು ಏನು ಸಂಸ್ಕಾರ ಐತೆ ಅವ್ರಿಗೆ ಏನೇನೋ ಏನಪ್ಪಾ ಅಂದ್ರೆ ನಾಲ್ಕು ಗಾಡಿ ನಡಿ ನಡಿಬೇಕು ಅದನ್ನೆಲ್ಲ ಹೊರಗೆ ನಡೆಸ್ತಾರ ಮತ್ತು ಅದನ್ನ ನೋಡಿ ವಾದನ ಮಾಡಕತ್ತೆವು ಮತ್ತೆ ಇನ್ನೇನ್ ಸಂಸ್ಕಾರ ಉಳಿತ ಅವ್ರನ್ನ ಅನುಕರಣೆ ಮಾಡ್ಕೊಂಡು ಇವ್ರಂಟರ ಅವ್ರು ಏನ್ ಮಾಡ್ತಾರ ಅನುಕರಣೆ ಮಾಡ್ಕೊಂಡು ಅಂಟರ ಇಲ್ಲೇ ಅವ್ರು ಮಾಡುವಂತದನ್ನ ನಾವು ಮಾಡಿದ್ವಿ ಅಂತಂದ್ರೆ ಅದು ಏನೂ ಪ್ರಯೋಜನ ಇಲ್ಲ ನಮ್ದು ಒಂದು ಇಲ್ಲಿ ನಮ್ಮ ವಾತಾವರಣಕ್ಕೆ ತಕ್ಕಂಗ ನಾವ್ ಏನ್ ಮಾಡ್ಬೇಕು ನಮ್ಮ ವಾತಾವರಣಕ್ಕೆ ತಕ್ಕಂಗ ನಾವ್ ಯಾವ ರೀತಿ ಹೋಗ್ಬೇಕು ಅದನ್ನ ಏನಪ್ಪಾ ಅಂದ್ರೆ ನಾವು ಮುಂದುವರೆದ್ ಮಾಡ್ಬೇಕ ಇದರ ಸಲಾಗಿ ಅಲ್ಲಿ ಇದಕ್ಕೆ ಸಂಬಂಧಪಟ್ಟದ್ದು ಒಂದು ಸಣ್ಣ ಕಥೆ ಬರುತ್ತೆ ಒಂದು ಊರಾಗ ಏನೈತಿ ಒಂದು ಒಂದು ರಾಜ್ಯನ ಅನ್ನೋನು ಆ ರಾಜ್ಯದಾಗ ರಾಜನಿಂದ ಹಾಡೋದ ಪ್ರಜೆಗಳ ಮೂರ್ಖರ ಇದ್ರ ಅಲ್ಲಿ ಹಿಂಗಿದ್ದಂಥ ಪ್ರಸಂಗದಾಗ ಏನಾಯ್ತು ಏನಾದ ಅಲ್ಲಿ ರಾಜ್ಯದೊಳಗೆ ನೆಡಿಬೇಕು ಮತ್ತೆ ರಾಜನ ಮಂತ್ರನ ಕೇಳಬೇಕಲ್ಲ ಈ ಒಂದು ಪ್ರಸಂಗದಾಗ ಒಬ್ಬ ಯಾವನ ಗಿಡ ಏರ್ಬಿಟಿರ್ತಾನ ಗಿಡ ಟೈಮ್ನಾಗ ಅಲ್ಲಿ ಅವನ ಗಿಡದಾಗಿಂದ ತಾಳಿಗಿಳಿಯಾಕ ಬರೋದಿಲ್ಲ ಚೀರಾಡಕಿರ್ತಾನ ಚೀರಾಡೋ ಮುಂದೆ ಅವನ ತಾಳಿ ಅಲ್ಲಿ ಈಗ ಹೆಂಗ್ ಗೆಳಿಸ್ಬೇಕು ರಾಜ ಪ್ರಜೆಗಳ ಆದ ಮೂರ್ಖರ ಮೂರ್ಖರ ಮತ್ತೆ ಅದನ್ನ ಅವಾಗ ಏನೈತಿ ಮಂತ್ರಿ ಮತ್ತೆ ಬುದ್ಧಿವಂತಲ್ಲ ಎಲ್ಲರೂ ಮಂತ್ರಿಗಳು ಬುದ್ಧಿವಂತರದಿರ್ತಾರೆ ಇವನು ಮತ್ತೆ ಆದಾಗ ಒಟ್ಟು ಬುದ್ಧಿವಂತ ಅವನ್ ಮಂತ್ರಿ ಕೇಳ್ತಾರ ಇವಾಗ ಮಂತ್ರಿ ಅದನ್ನ ನೋಡ್ತಾನ ಎಲ್ಲ ತಳಗ ನೆಲ ಗಿಡ ಲೆಕ್ಕ ಹಾಕ್ತಾನ ಲೆಕ್ಕ ಹಾಕಿ ಅದ್ರ ಅಂದಾಜ್ ಮಾಡಿ ಒಂದು ಹಗ್ಗ ತರಿಸ ಹಗ್ಗ ತರಿಸಿ ಏನ್ ಮಾಡ್ತಾನ ಆ ಹಗ್ಗ ತಗೊಂಡ್ ಆ ಗಿಡ ಏರಿ ಅವನ್ ಸಂಟಕ್ ಅದನ್ನ ಕಟ್ಟಿ ಏನಪ್ಪ ಅಂದ್ರ ಅದನ್ನ ಏನ್ ಮಾಡೋದ್ ಹಿಡ್ಕೊಬೇಕ ಇದನ್ನ ಇದ್ ಹಂಗ ಇದನ್ ಇದೆ ಬರ್ತಾನ ಅದ ಅವ್ ಯಾವ್ದೋ ಒಂದ್ ಮದ್ವಿಗ್ ಹೋಗಿರ್ತಾನ ಮಗಲ್ ಯಾವ್ದೋ ಒಂದ್ ಊರಿಗೆ ಮದ್ವಿಗ್ ಹೋದ ಟೈಮ್ನಾಗ ಬಾಯ್ ಬಿದ್ದಿರ್ತಾನ ಮನುಷ್ಯ ಬಾಯೋಗ ಬಿದ್ದಾವನ್ನ ಇವ್ರ ಏನ್ ಮಾಡ್ತಾರಂದ್ರ ಹಗ್ಗ ಕಟ್ಟಿ ಅವ್ನ ಸ್ವಂಟಕ್ ಹಗ್ಗ ಕಟ್ಟಿ ಅವ್ನ ಮ್ಯಾಕ್ ಜಗ್ಗಿ ತಗದು ಬದುಕಿರ್ತಾರ ಅದ ಮಂತ್ರಿ ನೋಡಿರ್ತಾನ ನೆನ್ಪಾಗತ್ತ ಅವಾಗ ಅದಕ್ಕೆ ಇವನು ಏನ್ ಮಾಡ್ತಾನ ಅಂತಂದ್ರ ಅವನ ಸೊಂಟಕ್ ಹಾಕ ಕಟ್ಟಿ ತಳಗ ಒಂದ್ ಹತ್ ಮಂದಿ ಕೊಟ್ಟ ಅವ್ನು ಹೇಳಿರಿ ಬರ್ತಾನಂತ ಹೇಳ್ತಾರ ಬರ್ತಾನಂತೇಳ್ತಾರ ಇವ್ರೊಟ್ಟರು ಕೂಡ ಮಂತ್ರಿ ಮಾತಂದ್ಮೇ ಕೇಳಬೇಕಲ್ಲ ತಳಕ್ ಬರ್ತಾನ ತಳಾಕಳಾಕ್ ಬರಕ್ತಿ ಮುಗಿದರ್ತತಿ ಈಗ ಏನೈತಿ ಆ ಇನ್ನೊಂದ್ ಇನ್ನೊಂದ್ ಊರಾಗ ಹೋದಾಗ ನಡೆದಂತ ಘಟನೆ ನೆನಪು ಮಾಡಿಕೊಂಡು ಅಲ್ಲಿ ಪ್ರಕರಣ ನೆನಪು ಮಾಡಿಕೊಂಡು ಇವನು ನಾವ್ ಹಾಂಗ್ ಮಾಡ್ರೆ ನಡಿಯುತ್ತಾ ಅಂತೇಳಿ ಮಾಡಿದಾಗ ಏನಾಯ್ತು ಇದು ಇಂತ ಒಂದ್ ದುರ್ಘಟನೆ ಆತಿಲ್ಲ ದುರ್ಘಟನೆ ಆತಿಲ್ಲ ಮತ್ ಹಾಂಗೈತೆ ಅಲ್ಲಿ ಒಂದು ವ್ಯವಸ್ಥೆ ನೋಡಿ ಅಲ್ಲಿ ಒಂದು ಸಂಸ್ಕೃತಿ ನೋಡಿ ಅದನ್ ನಮ್ ದೇವದೊಳಗ ಮಾಡಿದಾಗ ಇಲ್ಲಿ ಹಿಂಗ ಆಗತ್ ನೋಡ್ರಿ ಇಂತದ ಆಗತ್ತಿಲ್ಲ ಅಲ್ಲಿ ಏನಂದ್ರೆ ಆ ರಾಜಗಳ ಏನಿದ್ರ ಅಂದ್ರ ರಾಜ ನಿಂದಡಿದ ಪ್ರಜೆಗಳ ತನಕ ವಷ್ಟ್ರ ಮೂರ್ಖರ ಇದ್ರಂತ ಮತ್ತೆ ಇಲ್ಲಿ ಏನನ್ಬೇಕಾಗತ್ತ ಅಂದ್ರೆ ಅಂತದ ಕಥೆ ಇಲ್ಲಿ ನಡ್ದಂಗ ಅಂತ ತಿಳ್ಕೊಬೇಕಾಗತ್ತೆ